ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜನವರಿ ಮೂರಕ್ಕೆ ವಾಲ್ಮೀಕಿ ವೃತ್ತ ಇನಾಗ್ರೇಷನ್ ಇಟ್ಕೊಂಡಿದ್ದೀವಿ. ಒಂದು ಇಪ್ಪತ್ತು ಸಾವಿರ ಜನ ಸೇರ್ತಾರೆ. ನಾಗೇಂದ್ರಣ್ಣವರು, ಸತೀಶ್ ಜಾರಕಿಹೊಳಿ ಅವರು, ವಾಲ್ಮೀಕಿ ಪೀಠದ ಸ್ವಾಮೀಜಿಗಳು, ಗಣೇಶ್ ಅಣ್ಣವರು, ತುಕಾರಾಮ್ ಅವರು, ಬಿ ಎಂ ನಾಗರಾಜ್ ಅವರು, ಇವರೆಲ್ಲ ಸೇರ್ಕೊಂಡು ಮತ್ತೆ ನಮ್ಮ ಇಡೀ ರಾಜ್ಯದಲ್ಲಿ ಯಾರ್ಯಾರು ವಾಲ್ಮೀಕಿ ಸಮಾಜಕ್ಕೆ ಸೇರಿದಂತ ಶಾಸಕರಿದ್ದಾರೋ ಅವ್ರನ್ನೆಲ್ಲ ಸೇರಿಸ್ಕೊಂತಿದ್ವಿ. ಮತ್ತೆ ಇಡೀ ಜಿಲ್ಲೆಯಲ್ಲಿ ನಮ್ಮ ವಾಲ್ಮೀಕಿ ಸಮಾಜ ಎಲ್ಲೆಲ್ಲಿದೆ, ಮತ್ತೆ ಅವ್ರಿಗೆ ಸಂಬಂಧಪಟ್ಟಂತ ಜನರು ಎಲ್ಲಿದ್ದಾರೆ, ಅವ್ರನ್ನೆಲ್ಲ ಒಂದು ಕನೆಕ್ಟಿವಿಟಿ ಮಾಡ್ಕೊಂಡು ಅವ್ರನ್ನೆಲ್ಲ ಜನವರಿ ಮೂರಕ್ಕೆ ದೊಡ್ಡ ಮಟ್ಟದಲ್ಲಿ ಒಂದು ಜ ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ಜನ ಸೇರಿಸ್ಕೊಂಡು ನಾವು ವಾಲ್ಮೀಕಿ ವೃತ್ತವನ್ನ ಅನಾವರಣ ಮಾಡ್ಕೊಂತಿದ್ವಿ. ಅವತ್ತೇ ನಮ್ಗೇನು ರಾಮ್ ಲಲ್ಲನ ಕೆತ್ತನಿಕೆ ಮಾಡಿದಂತ ಅರುಣ್ ಯೋಗಿರಾಜ್ ಅವರು ನಮ್ಮ ವಾಲ್ಮೀಕಿ ಪುತ್ತಲಿಯನ್ನು ಅವ್ರು ಅವ್ರನ್ನೇ ಅವರೇ ಕೆತ್ತನಿಕೆ ಮಾಡಿದಂಥವ್ರು. ಅವರು ಅದೇ ಪುತ್ತಲಿಯನ್ನು ಜನವರಿ ಮೂರಕ್ಕೆ ಇನಾಗ್ರೇಷನ್ ಇರುತ್ತೆ ಅವತ್ತೇ. ಸಂಗೊಳ್ಳಿ ರಾಯಣ್ಣದು ಮೊನ್ನೆ ನಾವೆಲ್ಲ ಭೂಮಿ ಪೂಜೆ ಮಾಡ್ಕೊಂಡ್ವಿ. ಮತ್ತೆ ನಮ್ಮ ಹೊನ್ನಪ್ಪ ಅಂತೇಳಿ ನಮ್ಮ ಕಾರ್ಪೊರೇಟರ್ ಅವರು, ಅವರೇ ಆ ಪುತ್ತಲಿ ಇದಕ್ಕೆ ನಿರ್ಮಾಣಕ್ಕೆ ಅಧ್ಯಕ್ಷರನ್ನು ಮಾಡಿದೀವಿ ಅವ್ರನ್ನ. ಅವರು ಇದು ಜನವರಿ ಮೂರಕ್ಕೆ ಇದಾದ್ರೆ ಅದೊಂದು ಎರಡು ಮೂರು ಎರಡು ತಿಂಗಳಲ್ಲಿ ಅದೊಂದು, ಮತ್ತೆ ಬಸವೇಶ್ವರ ವೃತ್ತದಲ್ಲಿ ಬಸವಣ್ಣನ ಪುತ್ಥಳಿಯನ್ನು ನಾವು ಅನಾವರಣ ಮಾಡ್ತೀವಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.